ನಮಸ್ತೆ. ಮೊದಲಿಗೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಗಣೇಶ ಚತುರ್ಥಿ ಎನ್ನುವಂಥದ್ದು ಹಿಂದೂಗಳಿಗೆ ಅಪಾರ ಆಧ್ಯಾತ್ಮಿಕ ಮತ್ತು ಸಾಂಸ್ಕೃತಿಕವಾದಂತಹ ಮಹತ್ವವನ್ನು ಹೊಂದಿರುವಂತಹ ಹಬ್ಬ. ಭಗವಾನ್ ಶಿವ ಮತ್ತು ಪಾರ್ವತಿ ದೇವಿಯ ಪುತ್ರನಾದಂತಹ ಗಣೇಶನು ತನ್ನ ಭಕ್ತರಿಗೆ ಬುದ್ಧಿವಂತಿಕೆ ಮತ್ತು ಯಶಸ್ಸು ಜೊತೆಗೆ ಅದೃಷ್ಟವನ್ನು ಅನುಗ್ರಹಿಸುತ್ತಾನೆ ಎಂದು ಎಲ್ಲರೂ ಕೂಡ ನಾವು ನಂಬಲಾಗಿದೆ. ಹಾಗೆಯೇ ಯಾವುದೇ ಕೆಲಸವನ್ನು ಮಾಡಬೇಕಾದ್ರೂ ಕೂಡ, ಅದು ಮದುವೆ ಆಗಿರಲಿ, ಯಾವುದೇ ಕಾರ್ಯಕ್ರಮಗಳಾಗಿರಲಿ, ಹೊಸದಾಗಿ ನಾವು ಕೆಲಸವನ್ನು ಪ್ರಾರಂಭ ಮಾಡಬೇಕಾದ್ರೂ ಗಣೇಶನ ಆಶೀರ್ವಾದವನ್ನು ಪಡೆದೇ ಆ ಕೆಲಸವನ್ನು ನಾವು ಮಾಡ್ತೀವಿ. ಅಷ್ಟು ಶ್ರೇಷ್ಠತೆಯನ್ನು ನಾವು ಭಗವಂತನಿಗೆ ಕೊಟ್ಟಿರುವಂಥದ್ದು. ಜೊತೆಗೆ ಹಬ್ಬ ಪ್ರಾರಂಭ ಆಗುವಂಥದ್ದು ಹೇಗೆ ಅಂದರೆ, ಗಣೇಶನ ವಿಗ್ರಹಗಳನ್ನು ಮನೆಗಳಲ್ಲಿ ಅಥವಾ ಎತ್ತರವಾದಂತಹ ವೇದಿಕೆಗಳಲ್ಲಿ ಅಥವಾ ವಿಸ್ತಾರವಾದಂತಹ ಹೊರಾಂಗಣಗಳಲ್ಲಿ ಅತ್ಯಂತ ವಿಜೃಂಭಣೆಯಿಂದ ನಾವು ಗಣಪತಿಯನ್ನು ಕೂರಿಸ್ತೇವೆ. ಜೊತೆಗೆ ಆರಾಧನೆಯ ಯಾವ ರೀತಿ ಪ್ರಾರಂಭ ಆಗುತ್ತೆ ನಮ್ಮ ಆರಾಧನೆ ಅಂತಂದರೆ, ಪ್ರಾಣ ಪ್ರತಿಷ್ಠೆಯೊಂದಿಗೆ ಆರಂಭವಾಗುತ್ತದೆ. ವಿಗ್ರಹಗಳಲ್ಲಿ ಜೀವವನ್ನು ಆಹ್ವಾನಿಸುವಂತಹ ಆಚರಣೆ ಪ್ರಾರಂಭ ಆಗುತ್ತೆ. ನಂತರ 16 ರೀತಿಯ ವಿಧಾನಗಳಿಂದ ಭಗವಂತನನ್ನ ಜೀವವನ್ನು ನಾವು ಆ ಮೂರ್ತಿಗೆ ತುಂಬುತ್ತೇವೆ. ಗಣೇಶನ ಉಪನಿಷತ್ತಿನಂತಹ ಧಾರ್ಮಿಕ ಗ್ರಂಥಗಳಿಂದ ವೈದಿಕ ಸ್ತೋತ್ರಗಳನ್ನು ಪಠಣೆಯನ್ನು ಮಾಡಲಾಗುತ್ತೆ. ಜೊತೆಗೆ ಗಣೇಶನಿಗೆ ವಿವಿಧ ರೀತಿಯ ಹೂವಿನ ಅಲಂಕಾರಗಳಾಗಿರ್ಬೋದು, ಪ್ರಸಾದ ಆಗಿರ್ಬೋದು, ಎಲ್ಲವನ್ನ ಮಾಡುವುದರ ಜೊತೆಗೆ ಗಣೇಶನಿಗೆ ಹೂವುಗಳಿಂದ ಅಭಿಷೇಕವನ್ನು ಮಾಡಿ ಗಣೇಶನಿಗೆ ತೆಂಗಿನಕಾಯಿ, ಬೆಲ್ಲ ಮತ್ತು 21 ವಿಶೇಷವಾಗಿ ಮೋದಕಗಳನ್ನು ನಾವು ನೀಡಲಾಗುತ್ತೆ. ಇದು ಗಣೇಶನಿಗೆ ಅತ್ಯಂತ ಪ್ರಿಯಕರವಾದಂತಹ ಆಹಾರವೂ ಕೂಡ ಅಂತ ನಮಗೆಲ್ಲ ಗೊತ್ತಿರುವಂಥದ್ದೇ. ಮುಂದುವರೆದು ಇಷ್ಟೆಲ್ಲ ವಿಜೃಂಭಣೆಯಿಂದ ಗಣೇಶನನ್ನು ಕೂರಿಸ್ತೇವೆ. 10 ದಿನಗಳ ಕಾಲ ವಿಶೇಷವಾದಂತಹ ಪೂಜೆ ಪುನಸ್ಕಾರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲವನ್ನ ಕೂಡ ಮಾಡ್ತೀವಿ. 10 ದಿನದ ನಂತರ ಉತ್ಸವದ ಕೊನೆಯಲ್ಲಿ ನಮ್ಮ ಹತ್ತಿರದಲ್ಲೇ ಇರುವಂತಹ ನದಿ ತೀರಗಳಿಗೆ, ಕಾಲುವೆಗಳಿಗೆ ಗಣಪತಿಯನ್ನ ವಿಸರ್ಜನೆಯನ್ನು ಕೂಡ ನಾವು ಮಾಡ್ತೇವೆ. ಇದಿಷ್ಟು ಕೂಡ ಗಣಪತಿ ಹಬ್ಬದ ವಿಶೇಷವಾದಂಥ ವಿಶೇಷತೆಯನ್ನ ಕೂಡಿದ್ರೆ, ಇನ್ನು ಗಣೇಶ ಚತುರ್ಥಿಯ ಹಿನ್ನೆಲೆಯನ್ನ ನಾವು ನೋಡೋದಾದ್ರೆ, ಮರಾಠರ ದೊರೆಯಾದಂತಹ ಶಿವಾಜಿ ಸುಮಾರು 1630ರಲ್ಲಿ ಮೊಘಲರ ವಿರುದ್ಧ ಹೋರಾಡುತ್ತಿದ್ದಂತಹ ತನ್ನ ಪ್ರಜೆಗಳಲ್ಲಿ ರಾಷ್ಟ್ರೀಯತಾವಾದಿ ಭಾವನೆಯನ್ನ ಉತ್ತೇಜಿಸಲು ಗಣೇಶ ಚತುರ್ಥಿಯನ್ನ ಬಳಸಿದಾಗ ಗಣೇಶ ಚತುರ್ಥಿಯು ಸಾರ್ವಜನಿಕವಾಗಿ ಎಲ್ಲರೂ ಕೂಡ ಆಚರಣೆಯನ್ನ ಮಾಡುವ ರೀತಿಯಲ್ಲಿ ಪ್ರಖ್ಯಾತಿಯನ್ನ ಗಳಿಸುತ್ತೆ. ತದನಂತರ 1893ರಲ್ಲಿ ಬ್ರಿಟಿಷರು ರಾಜಕೀಯ ಸಭೆಗಳನ್ನ ನಿಷೇಧವನ್ನ ಮಾಡಿದಾಗ ರಾಜಕೀಯ ಸಭೆಯನ್ನ ಸೇರಬೇಕು, ಬ್ರಿಟಿಷರ ವಿರುದ್ಧ ಸಂಚನ್ನ ರೂಢಿಸಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯವಾದಿಯಾದಂತಹ ಬಾಲಗಂಗಾಧರ ತಿಲಕ್ರವರು ಇದನ್ನ ಉತ್ಸವವನ್ನ ಮತ್ತೆ ಪುನರುಜ್ಜೀವನವನ್ನ ಗೊಳಿಸಿದ್ರು. ಇಂದು ನಾವು ವಿಶ್ವದಾದ್ಯಂತ ಈ ಆಚರಣೆಯನ್ನ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಹಿಂದೆ ಎಲ್ಲ ಸ್ನೇಹಿತರೆ, ಗಣೇಶನನ್ನ ಕೂರಿಸುವಂಥದ್ದೇ ಒಂದು ಸಂಭ್ರಮ. ಊರಿನಲ್ಲಿ ಎಷ್ಟು ಗಣಪತಿ ಕೂರ್ತಾ ಇತ್ತು ಅಂದ್ರೆ ತುಂಬಾ ಕಾಂಪಿಟೇಷನ್ ಇರ್ತಾ ಇತ್ತು, ಪೈಪೋಟಿ ಇರ್ತಿತ್ತು. ಅವ್ರಿಗಿಂತ ನಮ್ಮ ಗಣಪತಿ ದೊಡ್ಡ ಇರಬೇಕು, ನಮ್ಮ ಚಪ್ರ ಆಗಿರಬೇಕು, ನಮ್ಮ ಅಲಂಕಾರ ಈಗಿರಬೇಕು ಅಂತೇಳಿ ಸಂಭ್ರಮ ಮನೆ ಮಾಡ್ತಾ ಇತ್ತು. ಹಬ್ಬ ಒಂದು ವಾರಕ್ಕೆ ಮೊದಲೇ ನಾವೆಲ್ಲರೂ ಕೂಡ ತಯಾರಿಯನ್ನ ಮಾಡ್ಕೊಳ್ತಾ ಇದ್ದು. ಆದರೆ ಇವತ್ತಿನ ಆಧುನಿಕತೆಯ ಭರಾಟೆಯಲ್ಲೋ, ಜಾಗತೀಕರಣ ಅನ್ನುವಂತಹ ಹೆಸರಿನ ಒಳಗಡೆಯೋ ಅಥವಾ ವಿದೇಶಿ ಸಂಸ್ಕೃತಿಯ ಒಳಗಡೆ ನಾವು ಸಿಲುಕಿ ಗಣೇಶನನ್ನ ಕೂರಿಸುವಂಥದ್ದು ತುಂಬಾ ತ್ರಾಸದಾಯಕವಾದಂತಹ ಕೆಲಸ. 10 ದಿನಗಳ ಕಾಲ ಗಣಪತಿಯನ್ನ ನೋಡ್ಕೊಳ್ಳುವಂಥದ್ದು ಇನ್ನೂ ತುಂಬಾ ತ್ರಾಸದಾಯಕವಾದ ಕೆಲಸ. ಗಣೇಶನನ್ನ ಬಿಡುವಂತಹ ಸಂದರ್ಭದಲ್ಲಿ ಗಲಾಟೆಗಳಾಗಿರ್ಬೋದು, ಜಗಳಗಳಾಗಿರ್ಬೋದು, ಇವೆಲ್ಲವೂ ತುಂಬಾ ತಲೆನೋವಿನ ಕೆಲಸ ಅಂತೇಳಿ ಎಷ್ಟೋ ಜನ ಗಣಪತಿಯನ್ನ ಕೂರಿಸುವಂತಹ ವಿಚಾರಗಳಿಂದ ದೂರ ಉಳಿತಾ ಇದ್ದಾರೆ. ಆದರೆ ಹಬ್ಬ ಆಚರಣೆಗಳು ಇರುವಂಥದ್ದೇ ನಾವು ಆಚರಣೆ ಮಾಡೋದಕ್ಕೆ ಅಂತ. ನಾವೆಲ್ಲರೂ ಕೂಡ ಗಣೇಶ ಚತುರ್ಥಿಯನ್ನ ತುಂಬಾ ಅರ್ಥಗರ್ಭಿತವಾಗಿ ಆಚರಣೆ ಮಾಡಲೇಬೇಕಾದಂಥದ್ದು. ಗಣಪತಿಯನ್ನ ಕೂರಿಸಿದಾಗ, ಗಣಪತಿಯನ್ನ ಪ್ರಾಣ ಪ್ರತಿಷ್ಠಾಪನೆಯನ್ನು ನಾವು ಮಾಡಿದಂತಹ ಸಂದರ್ಭದಲ್ಲಿ ಮಾತ್ರ ಗಣೇಶನ ಭಕ್ತಿಗೀತೆಗಳನ್ನ ಹಾಕ್ತೇವೆ ಹೊರತು 10 ದಿನಗಳ ಕಾಲ ಬೇರೆ ರೀತಿಯ ಭಕ್ತಿಗೀತೆಗಳನ್ನ, ಬೇರೆ ರೀತಿಯಾದಂತಹ ಹಾಡುಗಳನ್ನು ನಾವು ಹಾಕ್ತೀವಿ. ಅದು ದಯವಿಟ್ಟು ನಿಷೇಧ ಆಗಬೇಕು. ಇನ್ನು ಕೊನೆಯಲ್ಲಿ ಗಣಪತಿಯನ್ನ ಬಿಡಬೇಕಾದ್ರೆ ತುಂಬಾ ಹಾಸ್ಯಾಸ್ಪದವಾಗಿ ಕಾಣುವಂಥದ್ದು ಡಿಜೆಯನ್ನು ಕರೆಸುವಂಥದ್ದು, ನಗಾರಿ ಕರೆಸುವಂಥದ್ದು, ಬೇರೆ ರೀತಿಯಲ್ಲಿ ನಾವು ಗಣಪತಿಯನ್ನು ಬಿಡ್ತಾ ಇರ್ತೀವಿ. ಆಗ ನಮಗಿಂತ 100 ಮೀಟರ್ ಹಿಂದೆ ಗಣೇಶ ಇರ್ತಾನೆ, 100 ಮೀಟರ್ ಮುಂದೆ ನಾವು ನಮ್ಮದೇ ಆದಂತಹ ವಿಶೇಷ ಶೈಲಿಯಲ್ಲಿ ನೃತ್ಯಗಳನ್ನು ಮಾಡ್ತಾ ಇರ್ತೀವಿ. ವಿಶೇಷವಾದಂತಹ ಹಾಡುಗಳನ್ನು ಹಾಕೊಂಡು ನಾವು ನೃತ್ಯವನ್ನು ಮಾಡ್ತೀವಿ. ಇದು ಸಾಧ್ಯವಾದಷ್ಟು ತಡಿಬೇಕು, ಇಲ್ಲಾಂದರೆ ಆ ಅರ್ಥ ಹಬ್ಬಕ್ಕೆ ಅರ್ಥನೇ ಇರೋದಿಲ್ಲ. ಮೊದಲೆಲ್ಲ ಗಣಪತಿ ಬಿಡೋದು ಅಂದರೆ ಊರಿಗೂರೇ ಬರ್ತಾ ಇತ್ತು. ಈಗ ಕೇವಲ ತಮ್ಮ ತಮ್ಮ ಹುಡುಗರುಗಳ ಅಥವಾ ತಮ್ಮ ತಮ್ಮ ಬಳಗದವರು ಮಾತ್ರ ಬಿಡುವಂತಾಗ್ತಾ ಇದೆ. ನನ್ನ ಒಂದು ಕೋರಿಕೆ, ಯಾವುದೇ ಹಬ್ಬ ಆಗಿರಲಿ, ಆಚರಣೆ ಆಗಿರಲಿ, ಅದು ಅರ್ಥಗರ್ಭಿತವಾಗಿರಬೇಕು, ಅರ್ಥಗರ್ಭಿತವಾಗಿ ಆಚರಣೆಯನ್ನು ಮಾಡಬೇಕು. ಹೊಸ ಹೊಸದಾದಂತಹ ಸಂಸ್ಕೃತಿಗಳನ್ನು ನಾವು ಸೇರ್ಸಕ್ಕೆ ಹೋಗಬಾರ್ದು. ವಿದೇಶಿ ಸಂಸ್ಕೃತಿಗಳನ್ನು ಯಾವುದೇ ನಮ್ಮ ಆಚರಣೆಗಳಲ್ಲಿ ಸೇರಿಸಬಾರ್ದು. ನಮ್ಮ ಇಂದಿನ ವಿಚಾರಗಳಿಗೆ, ಸಂಸ್ಕೃತಿಗಳಿಗೆ, ಸಂಪ್ರದಾಯಗಳಿಗೆ ನಾವು ಬೆಲೆ ಕೊಡೋಣ. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಅರ್ಥಗರ್ಭಿತವಾಗಿ ಗಣೇಶನ ಚತುರ್ಥಿಯನ್ನು ನಾವು ಆಚರಣೆ ಮಾಡೋಣ. ನಮಸ್ಕಾರ.